ನಮಸ್ತೆ, ನನ್ನ ಹೆಸರು ಕುಮಾರಸ್ವಾಮಿ. ನಾನೊಬ್ಬ ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಪ್ರೊಫೆಷನಲ್. ನನಗೆ ಹವ್ಯಾಸ ಅಂದರೆ ತುಂಬ ಪುಸ್ತಕಗಳನ್ನ ಓದ್ತೀನಿ. ಓದ್ತಾ ಓದ್ತಾ ಏನಾದರೂ ಗೀಚಬೇಕು ಅಂತ ಮನಸ್ಸಾಯಿತು. ಸೊ ಮನೇಲಿ ಕೂತ್ಕೊಂಡು ಪುಸ್ತಕ ಓದಾದ್ಮೇಲೆ ಗೀಚೋಕೆ ಶುರು ಮಾಡಿದೆ. ಆಮೇಲೆ ನಮ್ಮ ರಾಷ್ಟ್ರ ಪ್ರಶಸ್ತಿ ವಿಜೇತರಾದ sathya prakash ಅವರು ಅಲ್ಲೇನು ಕೂತ್ಕೊಂಡು ಗೀಚ್ತೀಯ ಬಾಗುರು, ಇಲ್ಲಿ ಗೀಚು ಅಂತ ಕರೆದ್ರು. ಸೊ ಹಾಗೇನೆ ಈ ಗೀಚು ತಂಡ ಸ್ಥಾಪ ಸ್ಥಾಪನೆ ಆಯಿತು. ನಿಮ್ಗೆ ಗೊತ್ತಿರೋ ಹಾಗೆ ಇದೊಂದು ದೊಡ್ಡ ತಂಡ, ನಮ್ಮ sathya prakash ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಗೀಚು ತಂಡದ ಸದಸ್ಯನಾಗಿ ನಾನು ಒಂದು ಗಾದೆಯ ಮೇಲೆ ಒಂದು ಕಥೆಯನ್ನು ಬರೆದಿದ್ದೀನಿ. ಆ ಕಥೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸೋಕ್ಕೆ ಇಷ್ಟಪಡ್ತೀನಿ. ಆ ಗಾದೆ ಬಂದು ಭಂಗಿ ದೇವರಿಗೆ ಹೆಂಡ ಕುಡುಕ ಪೂಜಾರಿ, ಇದೊಂದು ಕನ್ನಡ ಗಾದೆ. ಈ ಗಾದೆಯನ್ನ ಆಧಾರವಾಗಿ ಇಟ್ಕೊಂಡು ಆ, ನಶ ಅನ್ನೋ ಒಂದು ಕಥೆಯನ್ನ ಬರೆದಿದ್ದೀನಿ. ಆ ಕತೆ ಹೀಗಿದೆ. ಮುಂಗಾರಿನ ಮಳೆಯ ಜೊತೆ ಅವತ್ತು ಮಜಾ ಕೊಡಲು ಚಟ್ಪಟ ಸುದ್ದಿಯೊಂದು ಎಲ್ಲರ ನಡುವೆ ಹರಿದಾಡ್ತಾ ಇತ್ತು. ಬಸ್ ಸ್ಟ್ಯಾಂಡ್ನಲ್ಲೊಬ್ಬ ಮೊಬೈಲ್ನಲ್ಲಿ ಅವತ್ತು ಲೀಕ್ ಆಗಿದ್ದ ಒಂದು ಎಂ ಎಂ ಎಸ್ ನೋಡ್ತಿರ್ತಾನೆ. ಆಫೀಸ್ ಕ್ಯಾಂಟೀನಲ್ಲಿ ನಾಲ್ಕು ಜನ ಸ್ನೇಹಿತರು ಅದೇ ಎಂ ಎಂ ಎಸ್ ಬಗ್ಗೆ ಚರ್ಚೆ ಮಾಡ್ತಿರ್ತಾರೆ. ನ್ಯೂಸ್ ಚಾನೆಲ್ಗಳು ಬ್ರೇಕಿಂಗ್ ನ್ಯೂಸ್ ಅಂತ ಅದೇ ವಿಡಿಯೋನ ಬ್ಲರ್ ಮಾಡಿ ಪುನಃ ಪುನಃ ತೋರಿಸ್ತಾನೆ ಇರ್ತಾರೆ. ಎಕ್ಸ್ಕ್ಲೂಸಿವ್ ಅಂತ ಹಾಕೊಂಡು ಆ ದೃಶ್ಯನ ಒಂದು ಟಿ ವಿ ಮಾರೋ ಶೋರೂಮ್ನಲ್ಲಿ ನೂರಾರು ಟಿ ವಿಗಳ ಮೇಲೆ ಕಣ್ಣು ಚುಚ್ಚೋ ಹಾಗೆ ತೋರಿಸ್ತಾ ಇರ್ತಾರೆ. ನ್ಯೂಸ್ ಚಾನೆಲ್ನ ಸ್ಟುಡಿಯೋದಲ್ಲಿ ಒಬ್ಬ ಪೂಜಾರಿ ಎಂಬ ಸಂಪಾದಕ ಸುರ್ ಸುರ್ ಅಂತ ಟೀ ಕುಡಿಕೊಂಡು ಒಳಗೆ ಎಳೆಯುತ್ತಾ ಅದರ ಬದಲಾಗಿ ಮಾತುಗಳನ್ನ ಹೊರಗಡೆ ಎಸಿತಾ ಇರ್ತಾನೆ. ಇಂದು ಕೊಡಕರ ನಾಡಿನ ಎಂ ಎಲ್ ಎ ದೇವರಂತ ದೊರೆ ಭಂಗಿ ಭಗವಾನ್ ವಿವಿಧ ಭಂಗಿಯಲ್ಲಿ ಒಬ್ಬ ಮಹಿಳೆಯ ಜೊತೆ ನಗ್ನವಾಗಿರೋ ದೃಶ್ಯಗಳು ಕಲಿಯುಗದ ಕಾಂತಾರೆಯ ಕಣ್ಣಿನಲ್ಲಿ ಸೆರೆಯಾಗಿವೆ. ಫ್ರೀಯಾಗಿ ಕುಳಿತಿದ್ದ ಜನ ಫ್ರೀ ಇಂಟರ್ನೆಟ್ ಉಪಯೋಗಿಸಿಕೊಂಡು ಫ್ರೀಯಾಗಿ ದೊರೆತಿರುವ ವಿಡಿಯೋವನ್ನು ನೋಡಿ ಬೆಂಗಳೂರು ಚಳಿಗೆ ಅಮ್ನೋರ್ ಅಂಗಡಿ ಪಕೋಡ ಸವದಂಗೆ ರಾಜ್ಯ ಜನತೆ ಸವಿತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ನಮ್ಮ ಸಂಪಾದಕರಾದ ಇನ್ನೊಬ್ಬ ಪೂಜಾರಿ ಜೊತೆ ನೇರವಾಗಿ ಸಂದರ್ಶಿಸೋಣ. ಭಂಗಿ ಭಗವಾನ್ರ ಮನೆ ಅವತ್ತು ಮನೆಗಿಂತ ಹೆಚ್ಚಾಗಿ ಛತ್ರ ಆಗಿತ್ತು. ಅಲ್ಲಿ ಕೆಲಸ ಇದ್ದವರು, ಕೆಲಸ ಇಲ್ಲದೆ ಇದ್ದವರು, ಕೆಲಸ ಇದ್ದು ಬಿಟ್ಟು ಬಂದವರು ಭಂಗಿ ಭಗವಾನ್ರನ್ನ ನೋಡಲು ತುಂಬಾ ಕಾತರದಿಂದ ಕಾಯ್ತಾ ಇದ್ರು. ಅಲ್ಲಿಗೆ ಬಂದ ಇನ್ನೊಬ್ಬ ಪೂಜಾರಿ ಅವರ ಭಂಗಿ ಭಗವಾನ್ ಸಿಗದೆ ಅವ್ರ ಬ್ರದರ್ ಆದ ಬಿಡಿ ಭಗವಾನ್ನ ಹಿಡ್ಕೊಂಡ್ರು. ವೀಕ್ಷಕರೇ, ಇಂದು ನಮ್ಮ ಭಂಗಿ ಭಗವಾನರ ತಮ್ಮನರಾದ ಬಿಡಿ ಭಗವಾನ್ರನ್ನ ಕೆಲವು ಪ್ರಶ್ನೆಗಳನ್ನ ನಿಮ್ಮ ಮುಂದೆ ಕೇಳ್ತೇವೆ. ಸರ್, ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನೋಡಿ, ನಮ್ಮ ಕ್ಷೇತ್ರದ ನಮ್ಮ ರಾಜ್ಯದ ಜನತೆಗೆ ಆಲ್ರೆಡಿ ಗೊತ್ತಾಗಿದೆ, ಇದೆಲ್ಲ ಸಿ ಡಿ ಕಿಂಗ್ದು ಕೈವಾಡ. ಎಲೆಕ್ಷನ್ ಹತ್ರ ಬರ್ತಾ ಇದ್ರೆ ನೋಡಿ, ಅದೆಲ್ಲ ಪಿತೂರಿ. ನಾವು ಇದ್ರ ವಿರುದ್ಧ ಹೋರಾಟ ನಡೆಸ್ತೀವಿ. ಹೋರಾಟ ಗುದ್ದಾಟ ಎಲ್ಲ ನಮ್ಮ ರಕ್ತದಲ್ಲಿದೆ. ಸರ್, ಈ ಬಗ್ಗೆ ಭಂಗಿ ಭಗವಾನರ ಪತ್ನಿ ಏನ್ ಹೇಳ್ತಾರೆ?
ಅದಕ್ಕೆ ಅವ್ರಿಗೆ ಚೆನ್ನಾಗಿ ಗೊತ್ತು ನಮ್ಮ ಯಜಮಾನ್ರು ಯಾವುದೇ ಗುದ್ದಾಟ ಕೇಳಿದ್ರು ಗೆದ್ದು ಬರ್ತಾರೆ ಅಂತ. ಅದರಿಂದ ಅದೆಲ್ಲ ಚಿಂತೆ ಬಿಟ್ಬಿಟ್ಟು ಐವತ್ತು ಭೀಮನವಾಸೆ ಅಲ್ವಾ, ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಈ ಕಡೆ ಒಬ್ಬ ಪೂಜಾರಿ ಐದನೇ ಕಪ್ ಟೀನ ಸುರ್ರ್ ಅಂತ ಕುಡಿದ್ಬಿಟ್ಟು ಮಾತು ಮುಂದುವರಿಸ್ತಾನೆ. ವೀಕ್ಷಕರೇ, ನಮ್ಮ ಜೊತೆ ಕುಳಿತಿದ್ದಾರೆ ನೋ ವಿಷ ONLY ನಶಾ ಪಾರ್ಟಿಯ ಅಧ್ಯಕ್ಷರಾದ ನನ್ನಿಂದಲೇ ಭಗವಾನ್ ಅವರು. ಸರ್, ನೀವು ಬಂಗಿ ಭಗವಾನರ ವಿಡಿಯೋ ನೋಡಿದ್ರಾ? ಹಾ ನೋಡಿದೆ, ಪ್ರಿಂಟ್ ಚೆನ್ನಾಗಿರ್ಲಿಲ್ಲ. ಬಂಗಿ ಭಗವಾನ್ಗೆ ಚಡ್ಡಿ ಹಾಕೊಳಕ್ಕೆ ಬರ್ತಿರ್ಲಿಲ್ಲ, ಆವಾಗ್ಲಿಂದಾನೇ ಗೊತ್ತು ಅವನು. ಪ್ರಿಂಟ್ ಚೆನ್ನಾಗಿಲ್ದೇ ಇದ್ರು ವಿಡಿಯೋ ನೋಡಿದೆ, ಅದು ಅವನಲ್ಲ ಅಂತ ತಕ್ಷಣ ನಾ ಹೇಳ್ಬಿಟ್ಟೆ. ಹಾಗಾದ್ರೆ ಬಂಗಿ ಭಗವಾನರು ಮುಗ್ದ್ರು ಅಂತ ಹೇಳ್ತೀರಾ? ನೋಡಿ, ಪ್ರತ್ಯಕ್ಷ ನೋಡಿದ್ರು ಪ್ರಮಾಣಿಸಿ ನೋಡು ಅನ್ನೋ ಪಾಲಿಸಿ ನಮ್ದು. ವಿಡಿಯೋ ನೋಡ್ಬೇಕಾದ್ರೆ ಬಂಗಿನ ಪಕ್ಕದಲ್ಲೇ ಕೂರ್ಸ್ಕೊಂಡಿದ್ದೆ. ಪಾಪ ನನ್ನ ಗೊಳೋ ಅಂತ ಹತ್ಬಿಟ್ಟ, ಸಾರ್ ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ರು ಅಂತ. ಪಾಪದವನು. ವೀಕ್ಷಕರೇ, ನನ್ನಿಂದಲೇ ಭಗವಾನರ ಮಾತುಗಳನ್ನ ಕೇಳಿದ್ರಿ. ಈಗ ಬನ್ನಿ ನಮ್ಮ ಸಂಪಾದಕರಾದ ಮತ್ತೊಬ್ಬ ಪೂಜಾರಿ ಅವರು ಜನತೆಯ ಅಭಿಪ್ರಾಯ ಏನಿದೆ ಅಂತ ತಿಳಿಸ್ತಾರೆ. ಇವಾಗ ಕುಡುಕರ ಮೂಲ ಸ್ಥಾನವಾದ ಬಾರ್ ಮುಂದೆ ನಿಂತ್ಕೊಂಡು ಮತ್ತೊಬ್ಬ ಪೂಜಾರಿ ಮತ್ತಿನಲ್ಲಿದ್ದ ವ್ಯಕ್ತಿಯನ್ನು ಪ್ರಶ್ನಿಸುತ್ತಾನೆ. ಇವತ್ತು ನಮ್ಮೊಂದಿಗಿದ್ದಾರೆ ನಾನೇ ಪೂಜಾರಿ. ನಾನೇ ಪೂಜಾರಿಯವರೇ, ಬಂಗಿಯವರ ವಿಡಿಯೋ ಬಗ್ಗೆ ನೀವು ಏನ್ ಹೇಳೋಕೆ ಇಷ್ಟಪಡ್ತೀರಾ? ನೋಡಿ, ನಮ್ ಬಂಗಿ ದೇವ್ರಂತವ್ರು, ಅವರ ಹೆಸರು ಕೆಡ್ಸೋಕೆ ಮೇನ್ಕೆ ಬಂದಿದ್ಲು ಅಷ್ಟೇ. ಆ ಮೇನ್ಕೆ ಜೊತೆ ರಂಬೆ ಊರ್ವಶಿ ಬಂದಿದ್ರು ನಮ್ ದೇವ್ರು ಭಂಗಿನೇ. ಭಂಗಿ ಭಗವಾನ್. ಜ್ಞಾನದಗಿಲೋ ಇದು, ಕೈ ಮುಗಿದು ಒಳಗೆ ಬನ್ನಿ ಅಂತ ನಾವು ಪೂಜಿಸೋ ಶಾಲೆಯ ಮುಂದೆ ನಿಂತ ನನ್ನಲ್ಲೇ ಪೂಜಾರಿ ಕೈಯಲ್ಲಿ ಸಿಗರೆಟ್ ಹಿಡಿದು ಇಂಟರ್ವ್ಯೂ ಕೊಡುತ್ತಿರ್ತಾನೆ. ಮೈಕ್ ಹಿಡಿದ ಮತ್ತೊಬ್ಬ ಪೂಜಾರಿ ಅವನನ್ನ ಪ್ರಶ್ನಿಸ್ತಾನೆ, ಬಗ್ಗಿ ಬರ್ರವ್ರು ಈ ಪ್ರಕರಣದ ನಂತರ ಎಲೆಕ್ಷನ್ ಅಲ್ಲಿ ಗೆಲ್ತಾರ? ನಮ್ ದೇವ್ರು ಏನ್ ತಪ್ಪು ಮಾಡೋರೆ ಅಂತ ನೀವು ಇಷ್ಟೊಂದು ರಂಪಾಟ ಮಾಡ್ತಿದ್ದೀರಾ? ಒಂದ್ ಹೆಣ್ಮಗು ಬಂದು ನನಗೆ ಹಾಕೊಳಗೆ ಬಟ್ಟೆ ಇಲ್ಲ, ಬಟ್ಟೆ ಕೊಡಿ ಅಂತ ಕೇಳಿದ್ದು. ನಾನು ಗೊಮಟ ಆದ್ರೂ ಪರವಾಗಿಲ್ಲ ಅಂತ ಎಲ್ಲ ಬಟ್ಟೆ ಎಲ್ಲ ಬಿಚ್ಬಿಟ್ಟು ನಮ್ ದೇವ್ರು ಕೊಟ್ರು. ಆ ಗ್ಯಾಪಲ್ಲಿ ನೀವು ವಿಡಿಯೋ ವಿಡಿಯೋ ಮಾಡ್ಬಿಟ್ರೆ ನಮ್ ದೇವ್ರು ಕೆಟ್ಟೋರಾಗ್ತಾರ? ಕುಡುಕರ ನಾಡಿನಲ್ಲಿ ರಂಪ ರಾಧಾಂತ ವೆಬ್ಬಿಸಿದ ವೆಬ್ಬಿಸಿದರು. ಆ ದಿನ ದಿವಾಲಿ ಆಗಿತ್ತು. ಆ ದಿನ ಎಲ್ಲರಿಗೂ ಎಕ್ಸ್ಕ್ಲೂಸಿವ್ ಆಗಿತ್ತು. ಎಲ್ಲಾ ಪೂಜಾರಿಗಳಿಗೂ ವಿಚಿತ್ರ ಅನುಭವಗಳು, ಖುಷಿ, ಹರಟೆ, ಚರ್ಚೆ, ಮನೋರಂಜನೆ ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಭಂಗಿಯ ನಶ. ಭಂಗಿಯು ನಾರಿಯ ಬಲೆಗೆ ಬಿದ್ದ, ಕಣ್ಣೀರಿಟ್ಟ, ಕೋರ್ಟಿಗೆ ಕಾಲಿಟ್ಟ, ಮಂದಿರಕ್ಕೆ ಹೋದ, ಭೀಮನ ವಾಸಿಯ ಪೂಜೆಯೂ ಮಾಡಿಸ್ಕೊಂಡ. ಮತ್ತೆ ಎಲೆಕ್ಷನ್ಗೆ ನಿಂತ, ಕುಡುಗರ ನಾಡಿಗೆ ನಶ ಉಣಿಸಲು ಮತ್ತೆ ಗೆದ್ದು ಬಂದ. ಭಂಗಿ ಭಗವಾನಾದನು. ಅವನನ್ನು ಗೆಲ್ಲಿಸಿದ ಪೂಜಾರಿಗಳು ಕುಡುಕರಾದರು. ಜೈ ಭಂಗಿ ಭಗವಾನ್. ಜೈ ಭಂಗಿ. ಧನ್ಯವಾದಗಳು ವೀಕ್ಷಕರೇ. ಆ, ಇದು ಗೀಚು ತಂಡದ ಸದಸ್ಯನಾದ ನಾನು ಕುಮಾರಸ್ವಾಮಿ ಬರೆದ ಕತೆ. ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. Thank you.
ಹೇಗನ್ನಿಸ್ತು ಈ ಕತೆ? ನಮ್ಮ ಹೊಸ ಕತೆಗಾರನ ಹೊಸ ಕತೆ. ಸೊ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ಸ್ ಮಾಡಿ. ಆ ಕಮೆಂಟ್ಸ್ ಮಾಡೋದ್ರ ಮೂಲಕ ಕತೆ ಚೆನ್ನಾಗಿದೆಯೋ ಇಲ್ವೋ ಅಂತ ನೀವು ತಿಳಿಸ್ಬೋದು. ಇನ್ನೂ ಕಂಟಿನ್ಯೂಸ್ ಆಗಿ ಕತೆಗಳು ಬರುತ್ತೆ, ನೋಡ್ತಾ ಇರಿ, ಕೇಳ್ತಾ ಇರಿ, ಶೇರ್ ಮಾಡ್ತಾ ಇರಿ. Thank you so much.